ಗ್ಯಾರಂಟಿ ವಿಷಯವಾಗಿ ಭಾಳ ಸೋಮಾರಿಗಳಾಗ್ತಾರೆ ಅನ್ನೋದು ರಂಭಾಪುರಿ ಶ್ರೀಗಳ ಹೇಳಿಕೆ.
ಅಲ್ಲ, ನಾನು ಗ್ಯಾರಂಟಿ ವಿಚಾರದ ಬಗ್ಗೆ ಹೇಳ್ತೇನೆ. ಗ್ಯಾರಂಟಿ ವಿಚಾರ ಯಾರು ವಿರೋಧಿಸ್ತಾರೆ, ಕೆಲವರಿಗೆ ಮಾಹಿತಿ ಕೊರತೆಗಳಿರ್ಬೋದು, ನೈಜತೆಯನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೆ, ಯಾರು ಭಾರತೀಯ ಇದ್ದಾನೆ, ಯಾರು ದೇಶಪ್ರೇಮಿ ಇದ್ದಾನೆ, ಯಾರು ಜನರ ಪ್ರೇಮಿ ಇದ್ದಾನೆ, ಯಾರು ಬಡವರಿಗೆ ಒಳ್ಳೆಯದಾಗಬೇಕು ಅಂತ ಬಯಸ್ತಾನೆ, ಅವ್ರು ಯಾರು ಗ್ಯಾರಂಟಿ ವಿರುದ್ಧ ಮಾತಾಡೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಏನು ಮಾತಾಡ್ತಾರೆ ಹೇಳ್ರಿ? ಏನು ಹೇಳ್ಬೋದು? ಗ್ಯಾರಂಟಿ ಹಣ ಕೆಲವ್ರಿಗೆ ಉಳ್ಳವ್ರಿಗೆ ಹೊಂಟದ ಅಂತ ಹೇಳ್ಬೋದು. ಎಸ್, ಆ ಉಳ್ಳವ್ರಿಗೆ ಹೊಂಟದ್ದು, ಆ ಇನ್ಕಮ್ ಟ್ಯಾಕ್ಸ್ ಕೊಡೋರಿಗೆ ಗೃಹಲಕ್ಷ್ಮಿ 2000 ಮುಟ್ತಿದ್ರೆ ಅದು ನಿಲ್ಲಬೇಕು, ಒಪ್ಕೋತಾರೆ. ಅದರ ಸಲುವಾಗಿ ಕೋಂಬಿಂಗ್ ಏನು ಮಾಡೋದೈತಿ ಮಾಡ್ತಾರೆ. ಆದರೆ ಈ ಗ್ಯಾರಂಟಿ ನಿಲ್ಲಿಸಬೇಕು ಅಥವಾ ಗ್ಯಾರಂಟಿ ಚಲೋದಲ್ಲ, ಗ್ಯಾರಂಟಿ ಸೋಮಾರಿ ಆಗ್ತಾರೆ, ಯಾರೂ ಒಪ್ಪೋಕ್ಕೆ ಸಾಧ್ಯ ಇಲ್ಲ. ಗ್ಯಾರಂಟಿ ಮೂಲಕ ನಮ್ಮ ಪಕ್ಷದ ಸರ್ಕಾರ ಬಡತನವನ್ನು 100ಕ್ಕೆ 100 ಬುಡ ಸಹಿತ ಕಿತ್ತು ಹಾಕಿದ್ದೇವೆ. ಒಂದು ಫ್ಯಾಮಿಲಿಗೆ 5,000 ರೂಪಾಯಿ ತಿಂಗಳಿಗೆ ಹಣ ತಲುಪ್ತದೆ. ಆ 5,000 ರೂಪಾಯಿ ಒಂದು ಕುಟುಂಬಕ್ಕೆ ಮುಟ್ತು ಅಂದರೆ ಅವ್ರದ್ದು ಏನು ಮೂಲ ಆದಾಯ ಇತ್ತು, ಆದಾಯದ ಜೊತೆಗೆ ಈ 5,000 ಸೇರಿದರೆ ಬಡತನ ಉಳಿತದ, ಬಡತನ ಹೋಗ್ತದೆ. ಆಯಿತು, ಇಂಥದ್ರೊಳಗೆ ಏ ಇಲ್ಲ ಬಡತನ ಉಳ್ದದ, ಬಡತನ ಉಳ್ದದ ಅಂತನ್ನೋರು ಯಾರು ಅದಾರ? ಅವರು ಇಂಥವ್ರು ನೋಡ್ರಿ ಬಡತನ ಉಳ್ದದ ಅಂತ ಹೇಳಿದರೆ ನನ್ನ ಕ್ಷೇತ್ರದಾಗಿದ್ದರೆ ಅಶೋಕ್ ಮಂದಾಲಿ ಅವ್ರಿಗೆ ಇದನ್ನು ಕೊಡಲಿ, ನಮ್ಮ ಜಿಲ್ಲಾದಾಗ ಎಲ್ಲಾರು ಉಳಿದಿದ್ರೆ ಅಂಥ ಕುಟುಂಬ ಯಾವ್ದಾರ ಇದ್ರೆ ಮಾನ್ಯ ಅಸೂಟಿ ಅವ್ರ ಹತ್ರ ರಿಪ್ರೆಸೆಂಟ್ ಮಾಡಲಿ. ತಕ್ಷಣ ಆ ಬಡವನಿಗೆ ಸೂಕ್ತ ನ್ಯಾಯವನ್ನು ಕೊಡಿಸಿ ಆ ಬಡತನ ರೇಖೆಯಿಂದ ಮೇಲೆ ಎತ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಮ ಮಾಹಿತಿಗೆ ಹೇಳ್ತೀನಿ, 98.5 we have already reached average. ಕೆಲವಂತೂ ವಿದ್ಯುತ್ತು 100%, ಶಕ್ತಿ 100%, ಆಮೇಲೆ ಯುವ ನಿಧಿ ಎಷ್ಟು ಅರ್ಜಿ ಬಂದಾವು ಅದರೊಳಗೆ 90% ಆಗಲೇ ವಿಲೇವಾರಿ ಆಗಿವೆ. ಅನ್ನಭಾಗ್ಯ 100%, ಗೃಹಜ್ಯೋತಿ ಗೃಹಲಕ್ಷ್ಮಿ 98.5%, 98.9%.
ಇದು ಈ ಕ್ರಾಂತಿಕಾರಕ ಬೆಳವಣಿಗೆ, ಬದಲಾವಣೆ, ಬಡವರನ್ನು ಮೇಲೆತ್ತುವಿಕೆ, ಇದ್ರ ಬಗ್ಗೆ ಯಾರ್ದು ವಿರೋಧ ಇದೆ, ಯಾರದೇ ವಿರೋಧ ಇರಲಿ, ಅದನ್ನು ಲೆಕ್ಕಿಸದೆ ನಮ್ಮ ಸರ್ಕಾರ ನಡೀತದೆ. ನಮಸ್ಕಾರ.
RISE UP NEWS Gadag.